ಯವ್ವ, ಈ ತಂಡ್ಯಾಗ ಕೈ ಎಬ್ಸುದ ವಜ್ಜಾಗೈತಿ, ನಿನ್ನೆ ಎಲ್ಲಿ ಎಬ್ಸುನ ತಾಯಿ ನಾವು? ನೀ ನೋಡಿದ್ರ ಅವನವನು ತುಂಬಿದ ಆಗ್ಯಾವ. ಹಾ, ಬಬಲೇಶ್ವರ ರೋಡ್ನಾಗ ಅಡ್ಡಾಡೋ ಟವರಾಸ್ ಲಾರಿ ಆಗ್ಯಾಳ.
Original beauty.
ಅವಿ, ಇಲ್ಲಿ ಒರಿಜಿನಲ್ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಒರಿಜಿನಲ್ ಇರ್ಬೇಕು.
ಹಾ ಹಾ ಮತ್ತೆ
ತಂಡಿದಿಂದ ಕೇಳಿ ಸರಿ. ಏಯ್ ಮಿಯಾ ಖಲೀಫಾ, ನೀ ಸೈಡ್ ಸರಿಪಾ ಹತ್ತ ಸರ್.
ಅಕ್ಕ, ನಿಂದು ವಾಕಿಂಗ್ ಸ್ಟೈಲ್,
ಅಕ್ಕ ಬಂಟಿ ನೀನ್ ಸ್ಲಾಬುನ್ ಸ್ಲೋನ.
ನಿಂದು ಅವಾಗ ಕ್ಯಾಟ್ ವಾಕ್ ಮಾಡ್ತಿದ್ದಲ್ಲ,
ಹಾ, ಕ್ಯಾಟ್ ವಾಕ್ ಅಲ್ಲ, ತಂಡ ಹಿಡಿದು ಎಲ್ಲ ಶೇಕ್ ವಾಕ್ ಆಗ್ಯಾವ.
ಈಗ ಮಾಡ್ ತೋರ್ಸಕ್ಕ.
ಅವಿ ನನಗೆ ಮೂಡಿಲ್ಲ ಬಿಡು, ಬೇಡ.
ಮೂಡಿಲ್ಲ. ಏ ಪರ್ಸು, ಒಂದು ಟ್ಯೂನ್ ಕೊಡು.
ಅಕ್ಕ, ನೀ ಮೊದ್ಲೇ ಬ್ಯೂ ಬ್ಯೂಟಿಫುಲ್ ಗರ್ಲ್ ನೀನು, ಹಿಂಗೆಲ್ಲ ಮಾಡ್ಬಾರ್ದು. ಒಂದ್ಸಲ ಕ್ಯಾಟ್ ವಾಕ್ ಮಾಡ್ಬೇಕು.
ದಯವಿಟ್ಟು ಯೂಟ್ಯೂಬರಿಗೆ ಒಂದು ಮನವಿ ಮಾಡ್ಕೊತೀನಿ, ಸಾಲ ಸೋಲರ ಮಾಡಿ ಕ್ಯಾಮ್ರಾ ತೊಂಬರ್ರಿ.
ಯಾಕ?
ಈ ಮೊಬೈಲ್ನಾಗ ಈ ಫಿಗರ್ ಹಿಡಿಸೋದಿಲ್ಲ. ಅದಕ್ಕೆ
ಅದನ್ನ ನೋಡಿ ಇಲ್ಲ, ಛಾಯಾಚಿತ್ರ ದೊಡ್ಡದು ಮಾಡಿ ಅದನ್ನಷ್ಟ ತೋರಿಸಿರ್ತಾರ ಅವ್ರು.
ಅವ್ರ ಸಂಕಟ ನನಗೆ ಗೊತ್ತೈತಿ, ಯಾಚೆ ಕಡೆ ನಿನ್ನ ಫೋಟೋ ಇಡ್ಬೇಕು ಅನ್ನೋದು ತಿಳಿದಿಲ್ಲ ಅವಕ್ಕ. ಕಟ್ ಮಾಡಿ ಮಾಡಿ ಎಲ್ಲಿರೋ ತಟಕ್ ತುರುಗಿರ್ತಾವ.
ಏಯ್ ಕರೆಕ್ಟಾಗಿ ಹೇಳ್ರಿ, ಕಾಣ್ತೀನಿ ಇಲ್ಲ ಅದ್ರ.
ನೀ ಕಾಣ್ಲಾರ್ದಂತ ಪೀಸ ನಾವ, ನೀ ಎಲ್ಲಿದ್ರು ಕಾಣ್ತಿ.
ಹಾ ಅವು ಪಾ ಅವು ಅವು ಅಡ್ಡಿಡ್ದಾವು, ಊತ್ ಹಿಡೀರಿ ಕಾಣ್ತೀನಿ.
ಹಾ,
ಮೊಬೈಲ್
ನೀ ಕೌನ್ಸ್ನಾಗ ಇಡಬೇಡವಿ, ಮೊದಲ ಬಬಲೇಶ್ವರ ತಾಲೂಕು ಮಂದಿ ಐತಿ ಇದು.
ಎಲ್ಲ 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 ತಂಡೆ ಅಲ್ಲ, ಎಲ್ಲ ತಂಡಿ ಹತ್ತಿ ತಣ್ಣಗಾಗ್ಯಾವು.
ಇಲ್ಲಿ ಅವಿ ಹೆಂಗ ಏ ಅದ್ರಿಲ್ಲ ಹುಲಿಗಳ.
ಆಯ್ ಏನ ಹುಲಿ?
ಹಾ
ಹ್ಞೂ ಇಲ್ಲಿ ಯಾಕದಿರಿ? ಫಾರೆಸ್ಟ್ ಆಫೀಸಿಗೆ ಫೋನ್ ಮಾಡ್ತೀನಿ, ಕಾಡ್ನ್ಯಾಗಿರ್ರಿ.
ಎಬಸ್ ಎಬಸ.
ಇಲ್ಲೇನಾಕೈತಿ, ನಾನು ಎಬ್ಸುತ್ಲೆ ರಕ್ತ ಕರ್ಸೈತಾರ ಅವರು, ಎಬಸ್ತಾರ.
ಯವ್ವ, ಈ ತಂಡ್ಯಾಗ ಕೈ ಎಬ್ಸುದ ವಜ್ಜಾಗೈತಿ, ನಿನ್ನೆ ಎಲ್ಲಿ ಎಬ್ಸುನ ತಾಯಿ ನಾವು? ನೀ ನೋಡಿದ್ರ ಅವನವನು ತುಂಬಿದ ಆಗ್ಯಾವ. ಹಾ, ಬಬಲೇಶ್ವರ ರೋಡ್ನಾಗ ಅಡ್ಡಾಡೋ ಟವರಾಸ್ ಲಾರಿ ಆಗ್ಯಾಳ. ನಿನ್ನೆ ಎಲ್ಲಿ ಎಬ್ಸುನ? ಮೀರಾ ಎಬ್ಸ್ತ ನೋವು ಅವನು.
ಸೌಂಡ್ ಬಾಕ್ಸ ಎತ್ತದ ವಜ್ಜ ಅವಂಗ ನನ್ನೇನು.
ಏ ಮೀರಾ, ಆಕೆ ಹಾಡೋಗ ಒಂದಿಟ್ಟು ಕೈ ಕೆಲಸ ಕೊಡ್ನಿ, ಬಟನ್ ಅತ್ತಾಗಿತ್ತ ಸರ್ಕಲ್.
ಹಾ ಯಾಕ? ಬಾ ಜಲ್ದಿ ಬಾ, ಮೂಡಿಗೆ ಬಂದೀನಿ, ಜಲ್ದಿ ಬಾ.
ಏನ ವರ್ತಮಾನ ಸರ, ದಯವಿಟ್ಟು ಈ ಕಣ್ಣಿಲ್ಲಿ ಈ ದೃಶ್ಯ ನೋಡಿಬೇಡ್ರಿ ನೀವು.
ಅಕ್ಕ ನೀನು, ಅಕ್ಕ ಮೊನ್ನೆ ತಾನೇ ನೀ ಸುಗಮ ಸಂಗೀತ ಕಲ್ತಿದ್ದಲ್ಲ
ಏಯ್, ಇದು ಬೇವಿನಕಾಯಿಗೆ ಹಾಗಲಕಾಯಿ ಸಾಕ್ಷಿ ಅಂತ ಬರ ನೀನ.
ನಮ್ಮಕ್ಕ.
ನೋಡ, ನನಗೇನಾರ ಸಹಿಸ್ಕೊಂತ ನಮ್ಮ ತಂಗಿ ಕೊಸ್ ಅನ್ಬೇಡ ಅಷ್ಟ.
ಹಾ, ಕಾಡಲ್ಲಿರೋ ಹುಲಿ ನಂಬ್ತೀನಿ, ಆದ್ರೆ ಮೇಕಪ್ ಹಚ್ಚು ಹುಡುಗ್ಯಾರ ನೊಟ್ಟ ನಂಬುದಲ್ಲ ದೋಸ್ನ.
ಓಯ್ ಓಯ್, ಇದು ಮೇಕಪ್ ಮಾಡಿ ಒರಿಜಿನಲ್ ಬ್ಯೂಟಿ.
ಅವಿ, ಇಲ್ಲಿ ಒರಿಜಿನಲ್ ಇರೋದು ಇಂಪಾರ್ಟೆಂಟ್ ಅಲ್ಲ, ಇಲ್ಲಿ ಇಲ್ಲಿ ಒರಿಜಿನಲ್ ಇರ್ಬೇಕು.
ಹಾ ಹಾ ಮತ್ತೆ ನಿಮ್ಮ ಹುಡುಗರು ಎದಿ ಬಗೆಯೋದು ಬೇಡ, ಬರೇ ಮೊಬೈಲ್ ನೋಡು, ಎಚ್ ಡಿ ನೋಡು, ಡಿಸ್ಪ್ಲೇ ಅಷ್ಟು ಹಾಳಾಗ್ಯಾವ.
ಆ ಅವ್ರ ಎಚ್ ಡಿ ನೋಡುದು ನೀ ಯಾವಾಗ ನೋಡಿ? ಹೇ
ಪಿಕ್ಚರ್ ಪಿಕ್ಚರ್
ಅಪ್ಪ ಪಿಂಗಿ ಪಿರ್ರ.
J C B operator ಮಾಲಕರು ನಿನ್ನ ಕಲೆಯನ್ನ ಮೆಚ್ಚಿ ನೂರ ಒಂದು ರೂಪಾಯಿ ಕೊಟ್ರು.
ಹಾಂ, okay, thank you.
ಮೇರ ಯಾಕೋ ತೆಗಿ
J J C B ಮಾಲಕರು ನನ್ನ ಕಲೆಯನ್ನು ಮೆಚ್ಚಿ ನೂರ ಒಂದು ತಗೋಬೇಕಾದ್ರೆ ನೀನು ನಿಮ್ಮ ಹುಡುಗರು ಕೂಡಿ ಹತ್ತು ರೂಪಾಯಿ ಕೊಡ್ತೀನಿ, ಈ ಮಾಲ್ ತಿನ್ರಿ.
ಅಪ್ಪ. ನಿನ್ನ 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 ಕಲೆ ನೋಡಿ ಏನು ಕೊಟ್ಟಿಲ್ಲವ ಗಟ್ಟುಳು ಬಾಟಿ.
ಹಾಂ, ಮತ್ತೆ
ಹೆಸರು ಮಾಡಿರ್ತಕ್ಕಂಥವ್ರು. ಫುಲ್ಲು ಓಡುವ ಕುದುರೆ ಅಂದ್ರೆ ಒಂದಿಟ್ಟು ಬ್ರೇಕ್ ಇಲ್ಲದ ಕುದುರೆ ಅಂದ್ರೆ ಮೈಲಾರಿ ಒಂದ, ಹೌದಲ್ಲ? ಅದಕ್ಕೆ ಈಗ ಮೈಲಾರಿ ಜಾನಪದ ಶುರು ಮಾಡ್ತಾರ. ಯಾವ್ದು ಹಾಡತ್ರಿಪ್ಪ? ಬಾಗಲಕೋಟೆ ಇದನ. ಹಾ, ಈಗ ಮೈಲಾರಿ ಅವರು.
ಹಲೋ ಹಲೋ, ಎಲ್ರು ಹೆಂಗದ್ರಿ ಹುಲಿಗಳ ಹುಲಿಗಳ ಹುಲಿಗಳ? ಆದ್ರೆ ನೀವು ಕಡೆ ತಿಂಡ್ಯಾರಪ್ಪ ಅಣ್ಣ. ಇಂಥ ತ ಅಲ್ಲ, ಈ ನಮೂನಿ ತಂಡ್ಯಾಗ ಇಟ್ಟು ಮಂದಿ ಕಾರ್ಯಕ್ರಮ ನೋಡಾಕ್ ಬಂದಿರ ಅಂದ್ರೆ ನಿಜವಾಗಿ ನಮ್ಮ ಬಿಜಾಪುರ ಜಿಲ್ಲೆ ಗಣಮಕ್ಕಳ ನೀವು. ಮತ್ತೆ ಲಕ್ಷ್ಮಿ ನೋಡ ನಮ್ಮ ಹುಲಿಗಳು. ಬಟ್ ಒಂದು ರಿಕ್ವೆಸ್ಟ್ ಅಣ್ಣ, ವಾಪಸ್ ಹೋಗುವಾಗ ಚಳಿ ಭಾಳ ಇರುತ್ತೆ, ದಯವಿಟ್ಟು ಆರಾಮ್ ಮನೆಗೆ ಹೋರಿನ, ಸೇಫ್ಟಿ ನಿಧಾನ ಹೋರಿ, ಯಾಕೆ ನಮಗೋಸ್ಕರ ನಮ್ಮ ಫ್ಯಾಮಿಲಿ ಇರುತ್ತೆ ಊರಾಗ ಅಂತ ಹೇಳ್ತಾ ಹಾಡೋಣ್ರಿ. ಅವೇ ಮೊದಲ ತಂಡ ಹಿಡ್ದೈತಿ, ತಿಂಡಿ ಅವ್ರ ಎಬಸ್ಬೇಡ್ರಿ, ಬಡ ಬಡ ಹಾಡ್ರಿ.
ನಿಮಗ್ ತಂಡಿ ಹತ್ತಾಕತೈತಿ? ನಮಗಿಲ್ಲಪ್ಪ, ಬೆಚ್ಚಗ್ ಹತ್ತಾತೈತಿ ನಮಗ. ನಿಮಗ ಏನಾದ್ರೂ ತಂಡಿ ಬಿಡತೈತನ?
ಅಲ್ಲ
ಆ ಚಾಲೋ ಚಾಲೋ.
ಹಾಂ, ಸೌಂಡ್
ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾದ ಬೊಂಬೆ ನಾನಯ್ಯ ನಾನಯ್ಯ ಬೊಂಬೆ ನಾನಯ್ಯ. ತಾನು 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 ನಾನಯ್ಯ ಬೊಂಬೆ ನಾನಯ್ಯ. ಬಾಳ ಬಂಗಾರ ನೀನು, ಹಣೆಯ ಸಿಂಗಾರ ನೀನು, ನಿನ್ನ ಕೈಲಾದ ಬೊಂಬೆ ನಾನಯ್ಯ ನಾನಯ್ಯ ಬೊಂಬೆ ನಾನಯ್ಯ.
ಯಾಕ ಮಾಸ್ತರ ಬಿಡಬೇಡ ಸಡ್ಲ.
ಹೌದಾ? ಹೊಡೋಬಂದು.
ಹಗಲೆಲ್ಲ ನೆನಸಿ, ಇರುಳೆಲ್ಲ ಬಯಸಿ, ಬಳಲಿದೆಯ ಜೀವ ಕೇಳನ್ನ ಚೆಲ್ಲುವ. ಹಗಲೆಲ್ಲ ನೆನಸಿ, ಇರುಳೆಲ್ಲ ಬಯಸಿ, ಕೇಳನ್ನ ಚೆಲ್ಲುವ.
ನೂರಾರು ಜನುಮ ನೀ ತಾಳಿ ಬಂದರು, ನೂರಾರು ಜನುಮ ನೀ ತಾಳಿ ಬಂದರು, ಬಿಡದಂತೆ ನಿನ್ನ ಸತಿಯಾಗಿ ಬರುವೆ.
ಓಹೋ. ಹೌದಾ? ಆಹಾ. ತಾನು ತನ ತನ ತಾನು ತನ ತನ ತಾನು ತನ ತನ ತಾನು ತನ ತನ ತಾನಯ್ಯ.
ಗುಮ್ಮೆ.